ನೋಡಿ, ಒಂದ್ ಕಡೆ ತೇಜಸ್ವಿ ಯಾದವ್ ಎದೆ ಬಡಿತ ಹೆಚ್ಚಾಗ್ತಾ ಇದೆ. 18ನೇ ಸುತ್ತಿನ ಈ ರೌಂಡ್ ನಡೀತಾ ಇದೆ, ಮತ ಎಣಿಕೆ ನಡೀತಾ ಇದೆ. ಅದರಲ್ಲಿ 389 ಮತಗಳ ಹಿನ್ನಡೆಯನ್ನ ಸಾಧಿಸ್ತಾ ಇದ್ದಾರೆ. ಪ್ರತಿ ಬಾರಿ ಪ್ರತಿ ಸುತ್ತಲೂ ಕೂಡ ಹಿನ್ನಡೆಯೇ ಕಂಡು ಬರ್ತಾ ಇದೆ. ರಾಘೋಪುರ ಕ್ಷೇತ್ರದಲ್ಲಿ ತೇಜಸ್ವಿಗೆ ಅಗ್ನಿ ಪರೀಕ್ಷೆಯೇ ಎದುರಾಗಿರೋದನ್ನ ನಾವಿಲ್ಲಿ ಗಮನಿಸಬಹುದು. ಹೇಳಿ ಕೇಳಿ ಮಹಾಗಠಬಂಧನ್ ಸಿಎಂ ಅಭ್ಯರ್ಥಿ ಅಂತಲೇ ಘೋಷಣೆ ಆಗಿತ್ತು. ಹೆಚ್ಚಿನ ಸ್ಥಾನದಲ್ಲಿ ಅವರು ಕಾಣಿಸ್ಕೊಳ್ತಾರೆ, ಅಂದ್ರೆ ಹೆಚ್ಚಿನ ಏನು ಮುನ್ನಡೆಯನ್ನ ಸಾಧಿಸ್ತಾರೆ ಅನ್ನುವಂಥದ್ದನ್ನೇ ಲೆಕ್ಕಾಚಾರ ಹಾಕಲಾಗಿತ್ತು. 19 ಸುತ್ತಿನಲ್ಲಿ ತೇಜಸ್ವಿ ಯಾದವ್ಗೆ ಮುನ್ನಡೆ. ರಾಘೋಪುರ್ ಕ್ಷೇತ್ರದಲ್ಲಿ ತೇಜಸ್ವಿಗೆ ಮುನ್ನಡೆ ಕಂಡು ಬರ್ತಾ ಇದೆ. 19ನೇ ಸುತ್ತಿನಲ್ಲಿ ನೋಡಿ ಮುನ್ನಡೆ, 3500 ಮತಗಳ ಮುನ್ನಡೆಯನ್ನ ಸಾಧಿಸಿದ್ದಾರೆ ತೇಜಸ್ವಿ ಯಾದವ್. ಕ್ಷಣ ಕ್ಷಣಕ್ಕೂ ಏರಿಳಿತ ಕಂಡು ಬರ್ತಾ ಇದೆ, ಎದೆಬಡಿತ ಹೆಚ್ಚಾಗ್ತಾ ಇದೆ. ನೋಡಿ, ತೇಜಸ್ವಿ ಯಾದವ್ ಪ್ರತಿ ಸುತ್ತ ಆಗ್ತಾ ಇದ್ದ ಹಾಗೂ ಕೂಡ ಅವರಿಗೊಂದು ರೀತಿ ಅಗ್ನಿ ಪರೀಕ್ಷೆಯ ರೀತಿಯಲ್ಲಿ ಕಂಡು ಬರ್ತಾ ಇದೆ. ಯಾಕಂದ್ರೆ ಏರಿಳಿತಗಳು ಕಂಡು ಬರ್ತಲೇ ಇದೆ. ಇದುವರೆಗೂ ಕೂಡ 18ನ ಸುತ್ತಿನವರೆಗೂ ಕೂಡ ಹಿನ್ನಡೆಯನ್ನ ಸಾಧಿಸ್ತಾ ಇದ್ರು. ಏನಪ್ಪಾ ತೇಜಸ್ವಿ ಯಾದವ್ ಇಷ್ಟು ಕಳಪೆ ಪ್ರದರ್ಶನವನ್ನ ನೀಡ್ಬಿಟ್ರಾ ಅನ್ನುವಂಥದ್ದು ಕೂಡ ಪ್ರಶ್ನೆ ವ್ಯಕ್ತವಾಗ್ತಾ ಇತ್ತು. ಈಗ 19ನೇ ಸುತ್ತಿನಲ್ಲಿ 3500 ಮತಗಳ ಮುನ್ನಡೆಯನ್ನ ಸಾಧಿಸಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಈಗ ಪ್ರತಿ ಸುತ್ತಿನಲ್ಲೂ ಕೂಡ ಎದೆ ಬಡಿತ ಹೆಚ್ಚಾಗ್ತಾ ಇರೋದನ್ನ ನಾವು ನೋಡ್ಬೋದು. ಹೇಳಿ ಕೇಳಿ ಇವರು ಸಾಕಷ್ಟು ಓಡಾಡಿದ್ರು ಬಿಹಾರ ಚುನಾವಣೆ ಸಂದರ್ಭದಲ್ಲಿ. ಇದು ಸಿಎಂ ಅಭ್ಯರ್ಥಿ ಅಂತ ಹೇಳಿದಂತಹ ಕಾರಣದಿಂದಾಗಿ ರಾಹುಲ್ ಗಾಂಧಿ ಅವರು ಬರ್ಲಿಲ್ಲ ಅಂದ್ರೂ ಕೂಡ ಪ್ರತಿಯೊಂದು ಪ್ರಣಾಳಿಕೆಯನ್ನ ಬಿಡುಗಡೆ ಮಾಡುವಂತಹ ಸಂದರ್ಭದಲ್ಲಾಗಿರ್ಬೋದು ಅಥವಾ ಪ್ರತಿ ಕ್ಷೇತ್ರದಲ್ಲಿ ಭೇಟಿ ಕೊಡುವಂತದ್ದಾಗಿರ್ಬೋದು, ಅಲ್ಲಿ ಯಾತ್ರೆ ಸಂದರ್ಭದಲ್ಲಾಗಿರಬಹುದು, ಎಲ್ಲಾ ಬಾರಿಯೂ ಕೂಡ ಸಾಕಷ್ಟು ಓಡಾಡಿದ್ದಾರೆ. ಅಂದ್ರೆ ಸಿಂಗಲ್ ಆರ್ಮಿ ರೀತಿಯಲ್ಲಿ ತೇಜಸ್ವಿ ಯಾದವ್ ಅವರು ಓಡಾಡಿದ್ದನ್ನ ನಾವು ನೋಡಿದ್ವಿ. ಆದ್ರೆ ಈ ಬಾರಿ ಅವರ ಓಡಾಟಕ್ಕೆ ಅಷ್ಟು ಬೆಲೆ ಸಿಗ್ಲಿಲ್ವಾ ಅನ್ನುವಂತಹ ಪ್ರಶ್ನೆ ಕೂಡ ವ್ಯಕ್ತವಾಗತ್ತೆ. ಯಾಕಂದ್ರೆ ಒಂದ್ ಕಡೆ ರಾಹುಲ್ ಗಾಂಧಿ ಅವರ ಸಪೋರ್ಟ್ ಕೂಡ ಅದೇ ರೀತಿಯಲ್ಲಿ ನಿರೀಕ್ಷೆ ಮಾಡಿದ್ರು ತೇಜಸ್ವಿ ಯಾದವ್ ಅವರು. ಅಂದ್ರೆ ಫೋನ್ ಮಾಡಿದ್ರೆ ಫೋನ್ ಎತ್ತೋದಿಲ್ಲ, ನಮಗೆ ಸರಿಯಾದ ಸಹಕಾರ ನೀಡೋದಿಲ್ಲ ಅಂತ ಹಿಂದೆಯೇ ಬೇಸರವನ್ನ ವ್ಯಕ್ತಪಡಿಸ್ಕೊಂಡಿದ್ರು.
ಜೈಲಲ್ಲಿರೋ ನಾಯಕರಿಗೆ 28,000 ಮತಗಳ ಮುನ್ನಡೆ. ಕೊಲೆ ಕೇಸ್ನಲ್ಲಿ ಜೈಲು ಸೇರಿರುವಂತಹ ಜೆಡಿಯು ನಾಯಕ ಇವರು. ಮೊಕಾಮಾ ಕ್ಷೇತ್ರದ ಜೆಡಿಯು ಅಭ್ಯರ್ಥಿ ಅನಂತ್ ಕುಮಾರ್ ದುಲಾರ್ ಚಂದ್ ಯಾದವ್ ಕೊಲೆ ಕೇಸ್ನಲ್ಲಿ ಇವರು ಅರೆಸ್ಟ್ ಆಗಿರ್ತಾರೆ. ಈಗಲೂ ಜೈಲಿನಲ್ಲೇ ಇದ್ದಾರೆ. ಚುನಾವಣೆಗೂ ಮುನ್ನ ಜೆಎಸ್ಪಿ ನಾಯಕನ ಹತ್ಯೆ ನಡೆಯುತ್ತೆ. ಈ ಕೇಸ್ನಲ್ಲಿ ಜೈಲು ಪಾಲಾದಂತ ನಾಯಕ ಇದೀಗ ಚುನಾವಣೆಯಲ್ಲಿ ಯಾವ ರೀತಿಯಾಗಿ ಪರ್ಫಾರ್ಮ್ ಮಾಡ್ತಾ ಇದ್ದಾರೆ ಅನ್ನೋದನ್ನ ಗಮನಿಸಬಹುದು ನೀವು. ಬೆಂಬಲ ಸಿಗ್ತಾ ಇದೆ ಜನರಿಂದ. ಜೆಎಸ್ಪಿ ನಾಯಕನ ಹತ್ಯೆಯಾದ ಒಂದು ಕೇಸ್ನಲ್ಲಿ ಜೈಲು ಪಾಲಾಗಿರ್ತಾರೆ. ಇದೀಗ ಮುನ್ನಡೆಯನ್ನ ಸಾಧಿಸಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಪ್ರತಿನಿಧಿ ಪ್ರಮೋದ್ ಈ ಎಲ್ಲಾ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ. ಪ್ರಮೋದ್, ಆಗ್ಲೇ ಹೇಳ್ತಾ ಇದ್ರಿ ಸಿಎಂ ಅಭ್ಯರ್ಥಿ ಯಾರು ಅನ್ನೋದಕ್ಕೆ ಸಂಬಂಧಪಟ್ಟಾಗೆ ಏನೇನ್ ಬೆಳವಣಿಗೆಗಳಾಗ್ತಾ ಇದೆ ಅಂತ. ಇನ್ನೊಂದು ಯಾದವ್ ಮನೆಗೆ ಅವರ ತಂದೆ ಕೂಡ ಭೇಟಿಯನ್ನ ಕೊಟ್ಟಿರೋದು, ಏನಾಗ್ತಾ ಇದೆ ಅನ್ನೋದನ್ನ ಕ್ಲೋಸ್ ಆಗಿ ಒಂದು ಚರ್ಚೆ ಮಾಡಿರೋದು, ಸಭೆ ನಡೆಸಿರೋದು ಮನೆ ಮನೆಗಳಲ್ಲಿ, ಇವೆಲ್ಲವೂ ಕೂಡ ಗಮನಕ್ಕೆ ಬರ್ತಾ ಇದೆ. What next MGB ಅಂತ ತಗೊಂಡ್ರೆ ಮಹಾಗಠಬಂಧನಲ್ಲಿ ಏನಾಗ್ತಾ ಇದೆ ಪ್ರಮೋದ್?
ಚೈತ್ರ, ಮಹಾಗಠಬಂಧನ್ ವಿಚಾರದಲ್ಲಿ ಹೆಚ್ಚಿನ ಬೆಳವಣಿಗೆ ಏನು ಕಂಡು ಬರ್ತಲ್ಲ. ಅಫ್ಕೋರ್ಸ್ ಈಗ ಅವರ ಪರಿಸ್ಥಿತಿ ಹೇಗಾಗಿದ್ರೆ ಮುಂದೇನು ಅನ್ನುವಂಥದ್ದು ಪರಿಕಲ್ಪನೆ ಮಾಡೋದಕ್ಕೂ ಕೂಡ ಸಾಕಷ್ಟು ಕಷ್ಟವಾಗ್ತಾ ಇರುವಂಥ ಪರಿಸ್ಥಿತಿ. ಅಫ್ಕೋರ್ಸ್ ಈಗ RJDಗೆ ಅತ್ಯಂತ ನಷ್ಟ ಆಗಿದೆ, RJDಗೆ ಸಾಕಷ್ಟು ಸಮಸ್ಯೆ ಎದುರಾಗ್ತಾ ಇದೆ. ಏನಾದರೂ ದೊಡ್ಡ ಡ್ಯಾಮೇಜ್ ಆಗಿದ್ರೆ ಅದು RJDಗೆ. ಅಫ್ಕೋರ್ಸ್ ಕಾಂಗ್ರೆಸ್ಗೆ ಏನಾಗಿದೆ ಅಂತ ಪ್ರಶ್ನೆ ಕೇಳ್ಬೋದು, ಕಾಂಗ್ರೆಸ್ಗೂ ಲಾಸ್ ಆಗಿಲ್ವಾ ಅಂತ ಪ್ರಶ್ನೆ ಕೇಳ್ಬೋದು. ಆದರೆ ಕಾಂಗ್ರೆಸ್ಗೆ ಲಾಸ್ ಆಗಿ ಹತ್ತತ್ರ 30 ವರ್ಷ ಆಗ್ತಾ ಬಂದಿದೆ, ಇದು ಮೊದಲನೇದಲ್ಲ. ಅಥವಾ ಮಹಾಗಠಬಂಧನ್ ಬಗ್ಗೆ ಹೇಳಿದ್ರೆ ಮಹಾಗಠಬಂಧನ್ ಅನ್ನುವಂಥ ಒಂದು ರಾಜಕೀಯ ಬ್ರ್ಯಾಂಡ್ ಏನಿತ್ತು, ಆ ರಾಜಕೀಯ ಬ್ರ್ಯಾಂಡ್ಗೆ ಈಗ ಬಹುದೊಡ್ಡ ಹೊಡೆತ ಬಿಹಾರದಲ್ಲಿ ಮತ್ತೆ ಮತ್ತೆ ಬೀಳ್ತಾ ಇದೆ. ಯಾಕೆಂದ್ರೆ ಈ ಮಹಾಗಠಬಂಧನ್ ಮೂಲಕ ಮೋದಿಯ ಗೆಲುವಿನ ರಥವನ್ನ ನಿಲ್ಲಿಸ್ತೀವಿ ಅನ್ನುವಂಥದ್ದು ಕಳೆದ ಲೋಕಸಭಾ ಚುನಾವಣೆಯಲ್ಲೂ ಕೂಡ ಈ ರಾಜಕೀಯ ಪಕ್ಷಗಳು ಹೇಳಿದ್ರು. ಆದ್ರೆ ಗಠಬಂಧನ್ ಇರಲಿ, ಒಂದು ಪಕ್ಷವಾಗಿ, ಒಂದು ರಾಜಕೀಯ ಬಹುದೊಡ್ಡ ಪಕ್ಷವಾಗಿ, ರಾಜಕೀಯ ಬಿಹಾರದ ಅಸ್ತಿತ್ವವಾಗಿ, ಬಿಹಾರದ ಆಸ್ಮಿತಿಯಾಗಿ, ರಾಜಕೀಯ ಆಸ್ಮಿತಿಯಾಗಿ RJD ಒಂದು ದೊಡ್ಡ ಫುಟ್ ಪ್ರಿಂಟ್ ಅನ್ನ ಇತ್ತು. ಅದಕ್ಕೆ ಒಂದು ಹಿನ್ನೆಲೆ ಇತ್ತು. ಜನಕ್ಕೆ ಬೇರೆ ಬೇರೆ ಕಾಂಬಿನೇಷನ್, ಪರ್ಮಿಟೇಷನ್, ಜಾತಿ ರಾಜಕಾರಣದ ಬೇರೆ ವಿಚಾರ. ಆದ್ರೆ ಲಾಲೂ ಪ್ರಸಾದ್ ಯಾದವ್ ಅವ್ರನ್ನ ಜನನಾಯಕ ಅಂತ ಖಂಡಿತವಾಗ್ಲೂ ಜನ, ಈ ನೆಲದ ಜನ ಒಪ್ಪಿದ್ದಾರೆ. ಹೀಗಾಗಿ ಅದು ಒಂದು ದೊಡ್ಡ ಪಕ್ಷವಾಗಿ ಬೆಳೀತಾ ಇತ್ತು. ಆದ್ರೆ ಈಗ ಪಕ್ಷದ ಬೆಳವಣಿಗೆ ಜೊತೆಗೆ ತೇಜಸ್ವಿ ಯಾದವ್ ಅವರ ರಾಜಕೀಯ ಇಮೇಜ್ ಇದೆ, ಅದಕ್ಕೆ ದೊಡ್ಡದೊಂದು ಧಕ್ಕೆ ಆಗಿದೆ ಅನ್ನುವಂಥದ್ರಲ್ಲಿ ಎರಡು ಮಾತಿಲ್ಲ. ಅತ್ತ ಪಕ್ಷ ಗೆಲ್ಲೋದ್ರಲ್ಲಿ ಈಗ ಅವ್ರು ಗೆಲ್ಲೋದು ಕೂಡ ಸಾಕಷ್ಟು ಕಷ್ಟ ಸಾಧ್ಯ ಆಗ್ತಾ ಇದೆ. ಇದನ್ನು ಹೇಗೆ ನಾವು ನೋಡ್ಬೋದು ಅಥವಾ ಯಾವ ರೀತಿ ಪರಿಣಾಮ ಬೀರುತ್ತೆ ಅಂದ್ರೆ, ತತ್ಕ್ಷಣಕ್ಕೆ ಈ ಒಂದಲ್ಲ ಎರಡು ಚುನಾವಣೆ ಆಗಿದೆ, ಇನ್ನು ಲೋಕಸಭಾ ಚುನಾವಣೆ 4 ಚುನಾವಣೆ ಆಗಿದೆ. ತೇಜಸ್ವಿ ಯಾದವ್ ಅವರ ರಾಜಕೀಯ ನಾಯಕತ್ವದ ಬಗ್ಗೆ ಕೂಡ ಒಂದು ದೊಡ್ಡ ಪ್ರಶ್ನೆ ಹೇಳುತ್ತೆ. ಅದರ ಜೊತೆ ಜೊತೆಗೆ ಬಿಹಾರದ ರಾಜಕೀಯವನ್ನು ನಾವು ಮುಸ್ಲಿಂ ಮತ್ತು ಯಾದವ್ ರೀತಿಯಲ್ಲಿ ನೋಡ್ತೀವಿ, ಅಥವಾ ಮುಸ್ಲಿಂ ಮತ್ತು ಯಾದವ್ ಇಬ್ರು ಕೂಡ ಕಾಂಬಿನೇಟ್ ಆದ್ರೆ ಹತ್ತತ್ರ 40%, 40% ಮತಗಳು ವಿಭಜನೆ ಆಗದೆ ಕ್ರೋಢೀಕರಣ ಆಗೋದನ್ನ ನೋಡ್ತೀವಿ, ಪೊಲರೈಸ್ ಆಗಿ ರಾಜಕಾರಣ ಮಾಡ್ಬೋದು ಅಂತ ನೋಡ್ತೀವಿ. ಆದ್ರೆ ಈ ಒಂದು ಚುನಾವಣೆಯಲ್ಲಿ ಅತ್ತ ತೇಜಸ್ವಿ ಯಾದವ್ ಅವರ ಉದಾಹರಣೆಯನ್ನೇ ತೆಗೆದುಕೊಂಡ್ರೆ, ತೇಜಸ್ವಿ ಯಾದವ್ ವಿರುದ್ಧ ಪ್ರತಿಸ್ಪರ್ಧಿಯಾಗಿರುವಂತವರು ಸತೀಶ್ ಕುಮಾರ್ ಯಾದವ್, ಅವರು ಕೂಡ ಯಾದವ ಕಮ್ಯುನಿಟಿ. ಹಾಗೆ ಒಂದು ಕಲ್ಪನೆ ಇತ್ತು, ಯಾದವರು ಯಾವತ್ತೂ RJDನ ಬಿಟ್ಟು ಹೋಗಲ್ಲ ಅಂತ. ಆ ಕಲ್ಪನೆ ಈ ಒಂದು ಚುನಾವಣೆಯಲ್ಲಿ ಹುಸಿಯಾಗಿದೆ. ಇನ್ನು ಮುಸ್ಲಿಮರು NDಗೆ ವೋಟ್ ಹಾಕಲ್ಲ ಅನ್ನುವಂಥದ್ದಿತ್ತು, ಆ ಕಲ್ಪನೆಯೂ ಕೂಡ ಈ ಒಂದು ಚುನಾವಣೆಯಲ್ಲಿ ಹುಸಿಯಾಗಿದೆ. ಯಾಕೆಂದ್ರೆ ಜೀವಿಕಾ ದೀದಿಗಳ ಮೂಲಕ ಮಹಿಳಾ ಮತದಾರರು, ಪ್ರಮುಖವಾಗಿ ಮುಸ್ಲಿಂ ಸಮುದಾಯದ ಮಹಿಳಾ ಮತದಾರರು ಕೂಡ NDAಗೆ ನಿತೀಶ್ ಕುಮಾರ್ಗೆ ವೋಟ್ ಹಾಕಿದ್ದಾರೆ. ಹೀಗಾಗಿ ಈಗ ರಾಜಕೀಯ ಪ್ರಣಾಳಿಗಳೇನಿದೆ, ರಾಜಕೀಯ ಫಾರ್ಮುಲಾಗಳೇನಿದೆ, ಅದು ಈ ಒಂದು ಚುನಾವಣೆಯಲ್ಲಿ ಸಾಕಷ್ಟು ದೊಡ್ಡ ಬದಲಾವಣೆ ಕಂಡಿದೆ. ಈ ರೀತಿ ಬದಲಾವಣೆ ಆಗದೆ ಅಂದ್ರೆ ಎಲ್ಲಾ ಸಮುದಾಯಗಳು ವೋಟ್ ಹಾಕದೇ ಇದ್ರೆ 205 ಆ ಒಂದು ಸ್ಥಾನ ಗಳಿಸೋದಕ್ಕೆ ಖಂಡಿತ ಅಸಾಧ್ಯ. ಹೀಗಾಗಿ ಯಾದವರು ಕೂಡ ಬಿಜೆಪಿಗೆ ಹಾಕಿದ್ದಾರೆ. ಇದು ಮಹಾಗಠಬಂಧನ್ ವಿಚಾರಕ್ಕೆ ಬಹುದೊಡ್ಡ ಧಕ್ಕೆ. ಇದನ್ನ ಹೇಗೆ ರಿಕವರಿ ಮಾಡ್ಕೋತಾರೆ, ಯಾವ ಪ್ರಮಾಣದಲ್ಲಿ ರಿಕವರಿ ಮಾಡ್ಕೋತಾರೆ, ಅದ್ರ ಮೇಲೆ ಅವರ ಪುನರುತ್ಥಾನ ನಿಂತಿದೆ. ಚೈತ್ರ.
ರೈಟ್.